ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇಡೀ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಜೆಡಿಎಸ್ ಪಕ್ಷದ ಮುಖಂಡರು ಮತ್ತು ನಮ್ಮ ಸ್ನೇಹಿತರು ಇವತ್ತು ಎಲ್ಲರೂ ಸಭೆಯನ್ನ ಮಾಡಿ, ಏನು ಒಂದು ಸಭೆಯ ಉದ್ದೇಶ, ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯದ ಜೆಡಿಎಸ್ ಪಕ್ಷದ ಯುವ ಘಟಕ ಅಧ್ಯಕ್ಷರಾದಂಥ ನಮ್ಮ ನಿಖಿಲ್ ಕುಮಾರ್ ಅವರು ಏನು ಇವತ್ತು ರಾಜ್ಯದ ಉದ್ದಗಲೂ ಜನರೊಂದಿಗೆ ಜನತಾದಳ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು ನಮ್ಮ ಕ್ಷೇತ್ರದಲ್ಲಿ ಹದಿಮೂರನೇ ತಾರೀಕು ನಡೆದಿತ್ತು. ಈ ಒಂದು ಕ್ಷೇತ್ರದಲ್ಲಿ ಒಂದು ಪಕ್ಷದ ಮುಖಂಡರು, ಕಾರ್ಯಕರ್ತರ ಸಂಬಂಧಿತ ಇವತ್ತೊಂದು ಬಹಿರಂಗ ಸಭೆಯನ್ನ ಮಾಡಬೇಕನ್ನೋ ವಿಚಾರವಾಗಿ ಇವತ್ತು ನಾವೆಲ್ಲರೂ ಸೇರಿ ಸಭೆಯನ್ನ ಮಾಡಿ, ಏನಿವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಜೆಡಿಎಸ್ ಪಕ್ಷದ ಶಾಸಕರಿರ್ತಕ್ಕಂಥ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ವರಿಷ್ಠ ಒಂದು ಸೂಚನೆ ಮೇರೆಗೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಎಲ್ಲ ಹಿರಿಯರು, ಪಕ್ಷದ ಸ್ನೇಹಿತರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಸಭೆಯನ್ನು ಮುಗಿಸಿದ್ದೇವೆ. ಏನಿವತ್ತು ಇಡೀ ರಾಜ್ಯದಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀವಿ, ಇವತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಸುಮಾರು ಇಪ್ಪತ್ತಾರು ಕ್ಷೇತ್ರಗಳಲ್ಲಿ ಈಗಾಗಲೇ ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನು ಇವತ್ತು ಮುಗಿಸಿ, ಇವತ್ತು ನಾಳೆಯಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಾರಂಭ ಆಗ್ತದೆ. ನಾಳೆ ಗೌರಿಬಿದನೂರು, ಬುಧವಾರ ಗೌರಿಬಿದನೂರು ಮತ್ತು ಚಿಕ್ಕಬಳ್ಳಾಪುರ ಇದೆ. ಗುರುವಾರ ಬಂಗಾರಪೇಟೆ ಮತ್ತು ಕೋಲಾರ ಗುರುವಾರ ಇದೆ. ಶುಕ್ರವಾರ ಚಿಂತಾಮಣಿ ಮತ್ತು ಶ್ರೀನಿವಾಸಪುರ ಇದೆ. ಶನಿವಾರ ಕೋಲಾರ ಮಾಧವ ಕ್ಷೇತ್ರದಲ್ಲಿ ನಡೀತಾ ಇದೆ. ಭಾನುವಾರ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಈ ಎರಡು ಜಿಲ್ಲೆಗೆ ಸಂಬಂಧಪಟ್ಟಂತೆ ತಮಗೆ ನಾನು ವರದಿಯನ್ನು ಕೊಡ್ತಾ ಇದ್ದೀನಿ. ಏನು ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ರಾಜಕಾರಣ ನಮ್ಮೆಲ್ಲರಿಗೂ ಗೊತ್ತಿದೆ, ಯಾವ ರೀತಿ ರಾಜ್ಯದಲ್ಲಿ ರಾಜಕಾರಣ ನಡೀತಾ ಇದೆ. ನಮ್ಮ ಒಂದು ಗುರಿ ಎರಡ್ ಸಾವಿರದ ಇಪ್ಪತ್ತೆಂಟು ವಿಧಾನಸಭಾ ಚುನಾವಣೆಯಲ್ಲಿ ಏನಿವತ್ತು ನಮ್ಮ ರಾಜ್ಯದಲ್ಲಿ ಎನ್ ಡಿ ಎ ಮೈತ್ರಿಯಾಗಿ ಇವತ್ತು ನಾವು ಚುನಾವಣೆ ಕೊಟ್ಟಿದ್ದೀವಿ ಲೋಕಸಭಾ ಚುನಾವಣೆಯಲ್ಲಿ ಅದರ ಮೈತ್ರಿಯನ್ನು ಮುಂದುವರಿಸಿಕೊಂಡು ಇವತ್ತು ನಮ್ಮ ಪಕ್ಷದ ವರಿಷ್ಠರು, ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ವರಿಷ್ಠರ ತೀರ್ಮಾನ ಮೇರೆಗೆ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಸಾರ್ವತ್ರಿಕ ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಂತ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಎಲ್ಲ ಕ್ಷೇತ್ರದ ಮಾಡಬೇಕು ಅಂತ ಹೇಳಿ ಈಗಾಗಲೇ ಇಡೀ ರಾಜ್ಯದ ಉದ್ದಗಲೂ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲ ಸನ್ನದ್ಧರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈ ರಾಜ್ಯದಲ್ಲಿ ಎನ್ ಡಿ ಎ ಸರ್ಕಾರ ಕುಮಾರಣ್ಣವರು ರಾಜ್ಯದ ಮೂರನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ಮತ್ತೆ ನಮ್ಮ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಮುಖಂಡರು ಮತ್ತು ಸ್ನೇಹಿತರು ನನಗೆ ಕೊಟ್ಟಿರ್ತಕ್ಕಂಥ ಅಧಿಕಾರ ಅವಧಿಯಲ್ಲಿ ಇಡೀ ಕ್ಷೇತ್ರದಲ್ಲಿ ಇವತ್ತು ಅಭಿವೃದ್ಧಿ ಕೆಲಸಗಳು ನಾವು ಏನ್ ಮಾಡ್ತಾ ಇದ್ದೀವಿ ಅಂತ ನಾನು ಹೇಳೋದು ಸಮಂಜಸ. ಕ್ಷೇತ್ರದ ಜನತೆ ಹೇಳ್ತಾ ಇದ್ದಾರೆ. ಇವತ್ತು ಇಡೀ ಜಿಲ್ಲೆ ಯಾವ್ಯಾವ ಕ್ಷೇತ್ರದಲ್ಲಿ ಏನು ಕೆಲಸ ನಡೀತಾ ಇದೆ, ಏನು ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಇವತ್ತು ಈ ಕ್ಷೇತ್ರದಲ್ಲಿ ಹದಿನಾರು ವಿಧಾನಸಭಾ ಚುನಾವಣೆ, ಅದರಲ್ಲಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕನ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರ. ಇವತ್ತು ಈ ಕ್ಷೇತ್ರದಲ್ಲಿ ಎಂಟು ಜನ ಶಾಸಕರು, ಇವತ್ತು ನಾನು ಎಂಟನೇ ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಆಯ್ಕೆ ಆಗಿದ್ದೀನಿ. ಇವತ್ತು ಇಡೀ ಕ್ಷೇತ್ರದಲ್ಲಿ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಏನ್ ಇವತ್ತು ಎಂಟು ಜನ ಶಾಸಕ ಈ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ, ನಾನು ಎಂಟನೇ ಒಂದು. ಎರಡು ಜನಕ್ಕೆ ಹೆಚ್ಚಿನಾಗಿ ಅಭಿವೃದ್ಧಿ ಕೆಲಸ ನಾನು ನನ್ನ ಅಧಿಕಾರದಲ್ಲಿ ನಾನು ಮಾಡ್ತೀನಿ ಅಂತ ಘಂಟಾಘೋಷ. ಇವತ್ತು ಒಂದು ಅಂಬೇಡ್ಕರ್ ಭವನ, ನೌಕರರ ಭವನ, ಗುರು ಭವನ ಎಲ್ಲಕ್ಕಿಂತ ಮಿಗಿಲಾಗಿ ಶಿಡ್ಲಘಟ್ಟ ಕೇಂದ್ರ ಸ್ಥಾನದಲ್ಲಿ ಇವತ್ತು ಕ್ಷೇತ್ರದ ಪರಿಸ್ಥಿತಿ ಇವತ್ತು ಸುಮಾರು ಇನ್ನೂರ ಹದಿನೇಳು ಕಿಲೋಮೀಟರ್ ಗ್ರಾಮೀಣ ಭಾಗದಲ್ಲಿ ರಸ್ತೆ ಮಾಡೋಂಥದ್ದು ಇವತ್ತು ಕ್ಷೇತ್ರದಲ್ಲಿ. ಇವತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಎಸ್ ಎಚ್ ಡಿ ಆಗ್ಬೋದು, ಎಂ ಡಿ ಆರ್ ರಸ್ತೆಗಳಾಗ್ಬೋದು, ಸುಮಾರು ನೂರ ಮೂವತ್ನಾಲ್ಕು ಕಿಲೋಮೀಟರ್ ರಸ್ತೆ ಮಾಡ್ತಾರೆ. ಇವತ್ತು ಸರ್ಕಾರದಲ್ಲಿ ಯಾವ ರೀತಿ ಅನುದಾನ ಬಿಡ್ತಾ ಇದೆ ನಾವೆಲ್ಲ ಸಮಸ್ಯೆ. ಆದರೂ ಸಹ ಎಲ್ಲ ಆಶೀರ್ವಾದ, ಸ್ನೇಹಿತರ ಒಂದು ಆಶೀರ್ವಾದ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಈ ಕ್ಷೇತ್ರದಲ್ಲಿ ನೂರಕ್ಕೆ ನೂರಷ್ಟು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ. ಈ ಏನು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕ ಅವರೆಲ್ಲರಿಗಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ಮತ್ತೊಮ್ಮೆ ತಮ್ಗೆ ಹೇಳ್ಬೇಕು. ಇವತ್ತು ನಾನು ರಾಜಕಾರಣ ಮಾಡ್ತಾ ಇರೋದು ಇವತ್ತು ನಮ್ಗೆ ಅಧಿಕಾರ ಇಲ್ಲಿ ನಿರಂತರವಾಗಿ ಇಲ್ಲ, ರಾಜಕಾರಣದಲ್ಲಿ ಮಾಡಬೇಕು ರಾಜಕಾರಣ ಕೆಲವು ಕಾರಣಾಂತರಗಳಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಹೇಳ್ತೀನಿ, ಕಾರಣಾಂತರಗಳಿಂದ ಹದಿನೆಂಟರಲ್ಲಿ ಸೋತ್ ಸೋತ್ರು ಸಹ ಪಕ್ಷನ ಬಲಿಷ್ಠ ಪಕ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕ್ಷೇತ್ರದಲ್ಲಿ ಜನ ಇದ್ದಾರೆ. ಆ ಜನ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ವಿಶ್ವಾಸಕ್ಕೆ ನಾನು ಯಾವತ್ತೂ ಧಕ್ಕೆ ತರೋಂಥ ಕೆಲಸ ಮಾಡಲ್ಲ. ಇವತ್ತು ನನಗೆ ಇರ್ತಕ್ಕಂಥದ್ದು ನಮ್ಮ ಕ್ಷೇತ್ರದ ಪಕ್ಷದ ಒಂದು ಶಕ್ತಿ ಇರೋ ತನಕ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀನಿ. ಮೊದಲನೇ ಆದ್ಯತೆ ನಾನು.
ಇವತ್ತು ಏನಿವತ್ತು ಬಯಲುಸೀಮೆ ನಮ್ಮ ಪ್ರದೇಶದಲ್ಲಿ ಇವತ್ತು ರೈತರಿಗೆ ಕೃಷಿಗೆ ನೀರು ಮತ್ತು ಕುಡಿಯಲಿಕ್ಕೆ ನೀರು ಕೊಡಬೇಕನ್ನೋದು ನಮ್ಮ ಒಂದು ಸಂಕಲ್ಪ. ಇದೆಲ್ಲ ನೆರವೇರ್ಬೇಕಾದ್ರೆ ಈ ರಾಜ್ಯದಲ್ಲಿ ಎನ್ ಡಿ ಎ ಸರ್ಕಾರ ಅಧಿಕಾರ ಬರಬೇಕು. ಕುಮಾರಣ್ಣ ಮುಖ್ಯಮಂತ್ರಿ ಆದ್ರೆ ಮಾತ್ರ ಇವತ್ತು ನಮ್ಮ ಬಯಲುಸೀಮೆಗೆ ಶಾಶ್ವತ ಕೆಲಸ ಆಗ್ತದೆ. ಇವತ್ತು ಏನ್ ನಮ್ಮ ಕೋಲಾರ ಜಿಲ್ಲೆ ಇರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಇರ್ಬೋದು, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ ಇರ್ಬೋದು, ಈ ಭಾಗದ ಜನ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಯಾವ ರೀತಿ ಇದೆ ಅನ್ನೋದು ಅದನ್ನ ನೋಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ನಾನು ಶಾಸಕನಾದ್ಮೇಲೆ ಸುಮಾರು ನಲವತ್ತ್ ಮೂರು ಹಳ್ಳಿಗೆ ನಲವತ್ತ್ ಮೂರು ಶುದ್ಧ ಕುಡಿಯೋ ನೀರು ಘಟಕಗಳು ಕೊಟ್ಟಿದ್ದೀನಿ. ಅದು ನನ್ನ ಅನುದಾನದಲ್ಲಿ. ನಮ್ಮ ಸಂಕಲ್ಪ ಇರತಕ್ಕಂಥದ್ದು ನೂರ ಎಪ್ಪತ್ತಾರು ಹಳ್ಳಿಗೆ ಶುದ್ಧ ಕುಡಿಯೋ ನೀರಿನ ಘಟಕಗಳು ಕೊಡ್ಬೇಕನ್ನೋದು. ನನ್ನ ಅಧಿಕಾರ ಅವಧಿಯಲ್ಲಿ ಸಂಪೂರ್ಣವಾಗಿ ಎಲ್ಲಾ ಗ್ರಾಮಕ್ಕೂ ಶುದ್ಧ ಕುಡಿಯೋ ನೀರಿನ ಘಟಕಗಳು ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ. ಇವತ್ತು ಈ ಬಯಲುಸೀಮೆಗೆ ನೀರು ತರ್ತಕ್ಕಂಥದ್ದು ಒಂದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡು ಒಗ್ಗಟ್ಟಾಗಿ ಕೆಲಸ ಮಾಡಿದಾಗ ಮಾತ್ರ ನಾವು ಬಯಲುಸೀಮೆ ನೀರು ತಕ್ಕಂಥ ತರ್ತಕ್ಕಂಥ ಕೆಲಸ ಆಗ್ತದೆ. ಕೇಂದ್ರದಲ್ಲಿ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ರೂ ಸಹ ಇವತ್ತು ರಾಜ್ಯ ಸರ್ಕಾರ ಸ್ಪಂದಿಸ್ತಾ ಇದೆ. ಇವತ್ತು ನಮಗೆ ಇಲ್ಲಿ ಶಾಶ್ವತವಾದ ನೀರು ಬರ್ಬೇಕಾದ್ರೆ ನಮ್ಗೆ ಇರ್ತಕ್ಕಂಥ ಒಂದೇ ದಾರಿ, ಇವತ್ತು ನಾವು ಕೃಷ್ಣಾ ನೀರು ತಂದ್ರೆ ಮಾತ್ರ ಬಯಲುಸೀಮೆಗೆ ಶಾಶ್ವತ ನೀರು ತರ್ತಕ್ಕಂಥದ್ದು. ಇವತ್ತು ಎತ್ತಿನಹೊಳೆ ಅಂತ ಈಗ ಹೇಳ್ತಾ ಇದ್ದಾರೆ. ಎತ್ತಿನಹೊಳೆ ಎರಡ್ ಸಾವಿರದ ಹದಿಮೂರಲ್ಲಿ ಪ್ರಾರಂಭ ಆಗಿರೋದು, ಎರಡ್ ಸಾವಿರದ ಇಪ್ಪತ್ತೈದು ಎತ್ತಿನಹೊಳೆ ಪ್ರಾರಂಭ ಆಗಿ ಹನ್ನೆರಡು ವರ್ಷ ಆಗಿದೆ. ಈ ರಾಜ್ಯದ ಜನಸಾಮಾನ್ಯರು ಕಟ್ಟಿರೋ ತೆರಿಗೆ ಹಣನ ಸುಮಾರು ಹದಿನೆಂಟು ಸಾವಿರದ ಎಂಟುನೂರು ಖರ್ಚು ಮಾಡಿದ್ದಾರೆ. ಇದುವರೆಗೂ ಇಲ್ಲಿ ನಮ್ಮ ಎರಡು ಜಿಲ್ಲೆಯಲ್ಲಿ ನೀರು ಬರ್ತಕ್ಕಂಥ ಯಾವುದೇ ಒಂದು ಕಾಣಿಸ್ತಾ ಇಲ್ಲ. ಏನ್ ಮಾನ್ಯ ಮುಖ್ಯಮಂತ್ರಿ ಕೇಳಿದ್ದಾರೆ, ಎರಡು ವರ್ಷ ಒಳಗೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ನಾವು ಹೋಗ್ತೀರ ಅಂತ. ಎರಡ್ ಸಾವಿರದ ಹದಿಮೂರರಲ್ಲಿ ಅದೇ ರೀತಿ ಹೇಳಿದ್ದು ಎರಡು ವರ್ಷ ಅವತ್ತು ಪ್ರಾರಂಭ ಮಾಡಿದಾಗ ಹನ್ನೊಂದು ಕೋಟಿ ವೆಚ್ಚದಲ್ಲಿ ಅವರು ಎತ್ತಿನಹೊಳೆ ಪ್ರಾರಂಭ ಮಾಡಿದ್ರು. ಮತ್ತೆ ಅದು ಎನ್ಹಾನ್ಸ್ ಮಾಡಿ ಈಗ ಸುಮಾರು ಇಪ್ಪತ್ತು ಹನ್ನೆರಡು ವರ್ಷ ಹೆಚ್ಚಾಗಿದೆ. ಇದಕ್ಕೆ ಅರವತ್ತು ಸಾವಿರ ಕೋಟಿ ಇದ್ರೆ ನಾವು ಎತ್ತಿನಹೊಳೆ ತರ್ತೀನಿ ಅಂತ ಹೇಳ್ತಾರೆ. ಆದ್ರೆ ಎತ್ತಿನಹೊಳೆಯಲ್ಲಿ ಎಷ್ಟು ಬರ್ತದೆ ಅನ್ನೋದು ಸರಿಯಾದ ಅಂಕಿಅಂಶ ಯಾರು ಕೊಡ್ತಾ ಇಲ್ಲ. ನಿರಂತರವಾಗಿ ಬಯಲುಸೀಮೆಗೆ ನೀರು ಬರಬೇಕಾದ್ರೆ ಕೃಷ್ಣಾ ನದಿ ನೀರು ತಂದ್ರೆ ಮಾತ್ರ ಈ ಬಯಲುಸೀಮೆಗೆ ನೀರು ಸಾಧ್ಯ. ನಾವು ಕೃಷ್ಣಾ ನದಿ ನೀರು ತರಬೇಕಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡು ಒಂದೇ ಸರ್ಕಾರಗಳ ಅಧಿಕಾರದಲ್ಲಿ ಮಾತ್ರ ಸಾಧ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ
ಪರ ಮತ್ತು ವಿರೋಧವಾಗಿ ವ್ಯಾಪಕ ಚರ್ಚೆ ಆಗ್ತೈತೆ ಕೆ ಇ ಡಿ ಬಗ್ಗೆ. ತಮ್ಮ ನಿಲುವೇನು? K E D K E D.
ಇವತ್ತು ಕೆ I D ಸಂಬಂಧಪಟ್ಟಂಗೆ ಇವತ್ತು ನಾನು ಸರ್ಕಾರದ ವಿರುದ್ಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕ. ನನ್ನ ಒಂದು ವ್ಯಾಪ್ತಿ, ಇವತ್ತು ನಮ್ಮ ಒಂದು ಅಧಿಕಾರ. ಕೆ I D B ತರಂತ ಶಕ್ತಿನೂ ನಮಗಿಲ್ಲ, ನಿಲ್ಸಂತ ಶಕ್ತಿನೂ ನಮಗಿಲ್ಲ. ಇವತ್ತು ನಾವೇನಾದ್ರೂ ಸರ್ಕಾರದಲ್ಲಿ ಇದ್ದಿದ್ರೆ ನಾವು ಏನ್ ಬೇಕು? ಇವತ್ತು ಉದಾಹರಣೆ ಕೇಳಬೇಕಂದ್ರೆ ಈ ಸರ್ಕಾರದಲ್ಲಿ ಗ್ರಾಮ ಪಂಚಾಯತಿ ಪಿ ಡಿ ಕೂಡ ನಾವು ವಿಧಾನಸಭಾ ಸರ್ಕಾರ ವಿರೋಧ ಪಕ್ಷದ ಶಾಸಕರ ಪರಿಸ್ಥಿತಿ ಗಮನಕ್ಕೆ.
ಸರ್, ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕೆ ಎಚ್ ಮುನಿಯಪ್ಪನವರ ಜೊತೆ ಶಾಸಕರು ಉತ್ತಮ ಒಡನಾಟ ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾರೆ ಅಂತಕ್ಕಂಥ ಊಹಾಪೋಹ ಓಡಾಡ್ತಾ ಇದೆ. ಇದ್ರ ಬಗ್ಗೆ ತಾವೇ ಹೇಳ್ತೀರಿ ಸರ್?
ಇವತ್ತು ಈಗಾಗಲೇ ಹಿಂದೆ ನಾನು ಹೇಳಿದೆ, ರಾಜಕಾರಣ ಮಾಡಿಲ್ಲ, ನಮ್ಮ ಅಧಿಕಾರ ಆಸೆ ಪಟ್ಟಲ್ಲ. ರಾಜಕಾರಣದಿಂದ ದುಡ್ಡು ಮಾಡಿಸ್ತಕ್ಕಂಥ ಈಗ ಮನುಷ್ಯನಿಗೆ ಎರಡೂ ಖಚಿತ. ಆದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸ ಶಾಶ್ವತ. ಹೇಳಿದ್ರು, ಹಿರಿಯರು ಹೇಳಿದ್ರು, ಪಾಲನೆ ಮಾಡಿದ್ರು. ನಮ್ಮ ಅಧಿಕಾರ ಅಧಿಕಾರ ಅಷ್ಟೇ, ನಮ್ಮ ಅಧಿಕಾರ ಅವ್ರಿಗೆ. ನಾನು ಮುಂದೆ ನಾವು ಇದ್ದಿದ್ದು ಆ ಕೆಲಸ ನೆನ್ಸ್ಕೊಳ್ಳೋ ಕೆಲಸ ಮಾಡ್ತೀವಿ. ಕಾಂಗ್ರೆಸ್ ಪಕ್ಷ ಇವೆಲ್ಲ ಇಡೀ ರಾಜಕಾರಣ ಶ್ರಮ ಶ್ರಮ ಎಷ್ಟು ಕಾರ್ಯಕರ್ತ ಯಾವುದು
ಸರ್, ಹದಿಮೂರನೇ ತಾರೀಕು ವೇದಿಕೆ ಕಾರ್ಯಕ್ರಮ ಏನಿದೆ?
ವೇದಿಕೆ ಕಾರ್ಯಕ್ರಮ ಬಹಿರಂಗ ಸಭೆ ಕಾರ್ಯಕ್ರಮ ನಡೆಯೋದು ನಮ್ಮ ಹೊರನಾಯಕನಹಳ್ಳಿ ಚಿನ್ನಹಳ್ಳಿ ಮಧ್ಯಭಾಗದಲ್ಲಿ ಖಾಸಗಿ ಜಮೀನು ದೊಡ್ಡ ಮಟ್ಟದಲ್ಲಿ ಸಭೆ ನಡೆಯುತ್ತೆ.
ಎಷ್ಟು ಜನ ಸೇರುವಂತ ನಿರೀಕ್ಷೆ?
ಒಂದು ನಿರೀಕ್ಷೆ ಇರುತ್ತಲ್ಲ, ಇಷ್ಟು ಸಂಖ್ಯೆಯಲ್ಲಿ ಸೇರ್ಬೋದು.
ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತ ಕಾರ್ಯಕ್ರಮ.
ವೇದಿಕೆ ಕಾರ್ಯಕ್ರಮ ಆಗ್ಬೋದು, ಜನಸಂಖ್ಯೆ.
ಸುಮಾರು ಒಂದು ಹತ್ತು ಸಾವಿರ ಜನ ಸೇರಿಸ್ಬೇಕು ಅಂತ ನಿರೀಕ್ಷೆ.
ಎಲ್ಲಕ್ಕಿಂತ ಮಿಗಿಲಾಗಿ ನೀವು ಭಾಗವಹಿಸುವಾಗ.